ನಾ ಇದ್ದೀನಿ.
ಹ್ಮ್ ಕಹಿ ಒಂದ್ ಚೂರ್ ಚೂರು ಒಂದ್ ಸ್ವಲ್ಪ ಹುಳಿ ಹುಳಿ ಇದೆ ಅಷ್ಟೇನೆ.
ಕೈ ಇರಲ್ಲ ಅದು. ಹಂಗೆ ಹಂಗೆ
ಹುಳಿ ಅದು ಹುಳಿ.
ಹೇಳಿದ್ಲು.
ಹ್ಮ್
ಆ ಹೌದಾ ಹೌದಾ ಅಂತ ನಾನು ಸುಮ್ಮನಿದ್ದೆ.
ಹ್ಮ್
ಯಾಕೆ ಇಷ್ಟೊಂದು ಸಡನ್ ಆಗಿದ್ಯಾ ನಾನು.
ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಇವತ್ತು ಏನು ಸರ್ಪ್ರೈಸು, ಹಾಗೆ ಏನು ಮನೆಗೆಲ್ಲ ಏನೇನು ಬಂದಿದೆ ಅದನ್ನೆಲ್ಲದನ್ನು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಅದಕ್ಕೂ ಮೊದಲು ನೀವು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಈ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕಾನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ಏನು ಗೊತ್ತಾ, ಊರಿಂದ ಇವತ್ತು ಚಿಕ್ಕಪ್ಪ ಬಂದಿದ್ದಾರೆ. ಆ್ಯಕ್ಚುಲಿ ಚಿಕ್ಕಪ್ಪ ಊರಿಂದ ಬರ್ತಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾವಾಗಲೂ ಮನೆಗೆ ಬರಬೇಕಾದ್ರೆ ಫೋನ್ ಮಾಡಿ ನಾಳೆ ಬರ್ತೀನಿ, ನಾಡಿದ್ದು ಬರ್ತೀನಿ ಈ ಥರ ಎಲ್ಲ ಹೇಳೋರು. ಅಥವಾ ನಿಂಗೇನು ಬೇಕು, ಮನೆಗೇನಾದರೂ ಬೇಕಾ, ತೊಗೊಂಡು ಬರಲಾ ಅಂತ ಏನಾದರೂ ಕೇಳೋದು, ನಾನೇನಾದರೂ ಹೇಳಿದ್ರೆ ತೊಗೊಂಡು ಬರೋದು, ಈ ಥರ ಏನಾದರೂ ಮಾಡ್ತಿದ್ರು.
ಹ್ಮ್ ಸರಿ ಆಯ್ತು.
ತುದಿ ಬಾಯಿಲಗ್ಗಿದ್ರೆ ತುಟಿ ನಾಲಿಗೆ ಗೊತ್ತಾಗ್ತದೆ ತೆಂಗಿನಕಾಯಿ.
ಹ್ಮ್ ಹ್ಮ್ ಹ್ಮ್
ಅದು ಕೈ ಇದ್ರೆ ಇನ್ನೊಂದ್ಸರಿ ತೊಳಿ, ಇಲ್ಲ
ಮೊನ್ನೆ ತಂದಿದ್ದೆ ಸೋಮವಾರ,
ಹ್ಮ್ ಹ್ಮ್
ಅಂದ್ರೆ ಅದೇ ಸರಿ ಸಾಕು.
ಇವತ್ತು ಸಾರು ಮಾಡೋದು.
ಸ್ವಲ್ಪ ಬೇಕಷ್ಟು ನೀರು ಹಾಕಿ ಹಾಗೆ ಇಟ್ಟಿದ್ರೆ ಬೆಳಗ್ಗೆ ಅದೇ
ಅಯ್ಯೋ, ಕಹಿ ಒಂಚೂರು ಇಲ್ಲಯ್ಯ
ಕೈಯಿಲ್ಲ
ನೀರನ್ನ ಎತ್ತಿ
ನೋಡಿ, ಕಹಿ ಒಂಚೂರು ಇಲ್ಲ ಕಣಂಟಿ.
ಕೈಯಿಲ್ಲ.
ಕೈ ಇಲ್ಲ, ಕೈ ಇರಲ್ಲ ಅದು.
ಹ್ಮ್ ಕಹಿ ಒಂಚೂರು ಚೂರು ಒಂದ್ ಸ್ವಲ್ಪ ಹುಳಿ ಹುಳಿ ಇದೆ ಅಷ್ಟೇನೆ.
ಹಂಗೆ ಹಂಗೆ
ಹುಳಿ ಅದು ಹುಳಿ ಆಗೈತೆ ಇವತ್ತು.
ಒಂದ್ಸರಿ ತೊಳಿ.
ಒಂದ್ಸತಿ ತೊಳೆದು ತಲೆ
ಚೂರು ಹುಳಿ ಹುಳಿ ಐತೆ ಅಷ್ಟ್ ಬಿಟ್ರೆ.
ಹಾ, ಹುಳಿ ಹುಳಿ ಇರ್ತದೆ. ಹುಳಿ ಹುಳಿ ಇರ್ಬೇಕಂತಾನೆ ಇವತ್ತು ನೀರ್ ಹಾಕಿಡೋದು.
ಹಾ ಹಾ, ಹುಳಿ ಹುಳಿ ಒಂಚೂರು ಉಂಟು, ಕಹಿ ಮಾತ್ರ ಚೂರು ಇಲ್ಲ. ನಾನು ಈಗ ಚೂರು ತಿಂದೆ ಬಾಯಿಗೆ ಹಾಕೊಂಡು, ಒಂಚೂರು ಕಹಿ ಇಲ್ಲ.
ಹಾ ಹಾ, ಕೈ ಇಲ್ಲ, ಬೇಡ ಬಿಡು ಹಂಗಾರೆ.
ಹ್ಮ್
ಒಂದ್ಸರಿ ಒಂದ್ಸರಿ ತೊಳೆದ್ ನೀರ್ ಹಾಕಿಡು.
ಹ್ಮ್ ಸರಿ.
ತೊಳೆದ್ ನೀರ್ ಹಾಕಿಟ್ಟು ಅದೇ ನೀರಲ್ಲಿ ಬೇಯಕ್ ಬಿಡು.
ಆ ಪೂರ್ತಿ ಕುಯ್ದವು
ಹ್ಮ್
ಇಲ್ಲ ಹುಳಿ ಗಿಳಿ ಹಾಕಕ್ ಹೋಗ್ಬೇಡ, ಅದೇ ಸಾಕು.
ನಿಂಬೆಹಣ್ಣು ಹಂಗೆ.
ಆಹಾ. ಈ ಮೊನ್ನೆ ಅಷ್ಟೇ ನೀ ಒಂದ್ ಎರಡು ದಿನದ ಹಿಂದೆ ಮಾತಾಡಿದ್ದು ಕಣೆ ಆಂಟಿ, ಕಳಲೆ ಸುದ್ದಿ.
ನೀನು ಅಯ್ಯೋ ಅದಕ್ಕಾಗೆ ಮತ್ತೆ ಅಯ್ಯೋ
ಅಯ್ಯೋ ದೇವ್ರೆ, ಒಳ್ಳೆ ಕತೆ ಆತಲ್ಲ. ಹಾ,
ಈಚೆ ಬೇಕಾದ್ರೆ ವರ್ಷ ಥಂಡಿ ಇದ್ದರೆ.
ನಿನ್ನೆ ತಂದ್ರ
ಅದು ಥಂಡಿ ಯಾವ ಇಲ್ಲ, ನಿಂಬೆಹಣ್ಣು ಚೆನ್ನಾಗದವ ಯಾವ ಥಂಡಿ.
ಹ್ಞೂ.
ಇಷ್ಟೇ.
ಅಯ್ಯ ಬರ್ತಾರಂತ ನಂಗೆ ಗೊತ್ತೇ ಇಲ್ಲ. ಹೌದಾ, ನಾವು ಹೇಳಲೇ ಇಲ್ಲ ಅಯ್ಯ.
ಹೇಳಿದ
ಈಗ ಇಳಿದು ನಡ್ಕೊಂಡ್ ಬರೋಷ್ಟೊತ್ತಿಗೆ ಹೇಳಿದ್ದು ಸರ್ಪ್ರೈಸ್ ಅಂತ ಸರ್ಪ್ರೈಸ್ ಕೊಟ್ಟರು ನಮ್ಗೆ.
ಸರ್ಪ್ರೈಸ್ ಕೊಡ್ತೀನಿ ಅದಕ್ಕೆ.
ಆದರೆ ಈ ಸರಿ ಮಾತ್ರ ನಮಗೆ ಗೊತ್ತೇ ಇಲ್ಲ, ಹೇಳ್ದೇ ಬಂದುಬಿಟ್ಟಿದ್ದಾರೆ. ಮನೆ ಬಸ್ಸು ಇಳಿದ್ಬಿಟ್ಟು ಆಮೇಲೆ ನಿಮ್ಮ ಮನೆ ಹತ್ತಿರ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಆವಾಗ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಪಾಪ ಚಿಕ್ಕಪ್ಪ ಬರಬೇಕಾದ್ರೆ ತುಂಬ ನಿಂಬೆಹಣ್ಣು ತೊಗೊಂಬಂದಿದ್ದಾರೆ. ಅವ್ರ ಮನೇಲಿ ತುಂಬ ನಿಂಬೆಹಣ್ಣು ಆಗುತ್ತೆ ಆದಷ್ಟು. ಮತ್ತು ಎರಡು ಬಾಕ್ಸ್ ಆಗೋಷ್ಟು, ಅಂದರೆ ಒಂದು ಕೆ ಜಿಗಿಂತ ಜಾಸ್ತಿನೇ ಇತ್ತು ಅನಿಸುತ್ತೆ. ಮೀನನ್ನು ತೊಗೊಂಡು ಆಂಟಿ ಹತ್ರ ಮೀನು ಸಾಂಬಾರು ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಹಾಗೆ ಅದ್ರ ಜೊತೆಗೆ ನಮಗೆ ತುಂಬ ಅಂದರೆ ತುಂಬ ಇಷ್ಟ ಕಳಾಲೆ. ಎಲ್ಲ ಟೈಮು ಸಿಗೋಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗೋದಲ್ವ, ಅಂದರೆ ಬಿದಿರಿಂದು ಹೇಳ್ತಾರಲ್ವ ಕಳಾಲೆ ಅಂತ, ಅದನ್ನು ತೊಗೊಂಡು ಬಂದಿದ್ರು ಚಿಕ್ಕಪ್ಪ. ನಮ್ಮ ಆಂಟಿ ಚಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಒಂದು ಎರಡು ದಿನದ ಹಿಂದೆ ಅಷ್ಟೇ ಮಾತಾಡ್ಕೊಂಡಿದ್ವಿ ನಾನು ಮತ್ತು ನಮ್ಮ ಮನೆಯವರು. ಹಾಗಾಗಿ ಹಾಗೆ ಅದನ್ನೆಲ್ಲ ತೊಗೊಂಡು ಬಂದಿದ್ದರು, ಖುಷಿಯಾಯಿತು ತುಂಬಾ. ಅದ್ರ ಜೊತೆಗೆ ನಾನು ಹೇಗಿದ್ದರೂ ಸಂಜೆ ಸ್ವಲ್ಪ ಸ್ಯಾಂಡ್ವಿಚ್ ಏನಾದರೂ ಮಾಡಿ ಕೊಡೋಣ ಮಕ್ಕಳಿಗೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಚಿಕ್ಕಪ್ಪನೂ ಬಂದಿದ್ದರಿಂದ ಎಲ್ಲರಿಗೂ ಸೇರಿಸ್ಬಿಟ್ಟು ಮಾಡಿದೆ. ಸ್ಯಾಂಡ್ವಿಚ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಮ ಕಟ್ ಮಾಡಿರೋವಂಥ ಈರುಳ್ಳಿ ಮತ್ತು ಕರ್ ಕರಿಬೇವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಕರಿಬೇವನ್ನು, ಹಾಗೆ ಖಾರದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪೌಡರು ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮಸಾಲೆಯನ್ನು ರೆಡಿ ಮಾಡಿಕೊಂಡೆ. ಹಾಗೆ ನಾನು ಒಂದು ಒಂದಷ್ಟು ಬ್ರೆಡ್ಗಳನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಎಲ್ಲ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಒಂದು ಚೀಸನ್ನು ಇಟ್ಟಿದ್ದೀನಿ. ಹಾಗೆ ಅದರ ನಂತರ ಒಂದು ಸ್ವಲ್ಪ ಈರುಳ್ಳಿನ ಹಾಕಿಬಿಟ್ಟು ಮತ್ತು ಟೊಮೆಟೊನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಹಾಕ್ಕೊಂಡು ನಂತರ ನಾನು ಮಸಾಲೆ ಮಾಡ್ಕೊಂಡಿದ್ನಲ್ವ ಆ ಮಸಾಲೆನೂ ಕೂಡ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಅದ್ರ ಮೇಲ್ಗಡೆ ಟೊಮೆಟೊ ಸಾಸನ್ನು ಹಾಕ್ಕೊಂಡು ನಂತರ ಮತ್ತೆ ಒಂದು ಚಿಕ್ಕ ಚೀಸನ್ನು ಇಟ್ಬಿಟ್ಟು ಅದ್ರ ಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹಸಿ ಈರುಳ್ಳಿನ ಹಾಕಿ ಇನ್ನೊಂದು ಬ್ರೆಡ್ಡನ್ನು ಅದ್ರ ಮೇಲೆ ಇಟ್ಬಿಟ್ಟು ಹಾಗೆ ಎಲ್ಲ ಮಾಡಿ ಎತ್ತಿಟ್ಕೊಂಡೆ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಅದು ಸ್ವಲ್ಪ ಕರಗಿದ ನಂತರ ಎಲ್ಲ ಕಡೆ ಅದನ್ನು ಹ ಪ್ಯಾನಲ್ಲಿ ಎಲ್ಲ ಕಡೆ ಮಾಡ್ಕೊಂಬಿಟ್ಟು ನಂತರ ಎಲ್ಲ ಫಿಲ್ ಮಾಡಿ ಇಟ್ಕೊಂಡಿದ್ನಲ್ವ ಬ್ರೆಡ್ದೆಲ್ಲ ಸ್ಯಾಂಡ್ವಿಚ್ ಮಾಡೋದಕ್ಕೆ, ಅದನ್ನು ಕೂಡ ಎಲ್ಲ ನಿಧಾ ಸಣ್ಣ ಉರಿ ಇಟ್ಕೋಬೇಕು. ಸಣ್ಣ ಉರಿ ಇಟ್ಕೊಂಡು ತುಪ್ಪದ ಮೇಲ್ಗಡೆ ಇದನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ಇರಬೇಕು ಹೀಗೆ, ಆ ಥರ ಪ್ರೆಸ್ ಮಾಡ್ತಿರೋದ್ರಿಂದ ಚೆನ್ನಾಗಾಗುತ್ತೆ. ನಂತರ ಮತ್ತೆ ಅದನ್ನು ಹಾಗೆ ಟರ್ನ್ ಮಾಡ್ಕೊಬೇಕು ಎಲ್ಲದನ್ನು. ನಾವು ಎಷ್ಟು ಬೇಯಿಸೋದಕ್ಕೆ ಇಟ್ಕೊಳ್ತೀವಿ ಅವನ್ನು ಎಲ್ಲ ಹಿಂದೆನೇ ಹಿಂದೆನೇ ಟರ್ನ್ ಮಾಡ್ಕೋಬೇಕು. ನೋಡಿ ಈ ಥರ ಸ್ವಲ್ಪ ತುಂಬ ಡ್ರೈ ಆಗ್ತಿದೆ ಅನಿಸಿದ್ರೆ ಸ್ವಲ್ಪ ತುಪ್ಪ ಹಾಕಿದರೆ ಆಯಿತು ಅದ್ರ ಮೇಲೆ. ಇದು ಸ್ವಲ್ಪ ಡ್ರೈ ಆಗೇ ಇರುತ್ತೆ ಸ್ಯಾಂಡ್ವಿಚ್, ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಆಗಿದ ನಂತರ ಹಾಗೆ ಈ ಥರ ನೋಡಿ ಮಧ್ಯ ಕಟ್ ಮಾಡ್ತಾಯಿದ್ದೀನಿ. ಚೀಸೆಲ್ಲ ಇರುತ್ತಲ್ಲ, ತುಂಬ ಫುಲ್ ಮೆಲ್ಟ್ ಆಗಿಬಿಟ್ಟಿದೆ, ತುಂಬಾ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಇದು ಬ್ರೆಡ್ ಇರುತ್ತಲ್ವ ಅದು ಫುಲ್ಲು ಕ್ರಿಸ್ಪಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಆನಿಯನ್ ಮತ್ತು ಇದು ಟೊಮೆಟೊ ಎಲ್ಲ ಇರುತ್ತಲ್ಲ ಅದೆಲ್ಲ ಫುಲ್ ಬೆಂದಿರೋದಿಲ್ಲ, ಅರ್ಧ ಬೆಂದಿರುತ್ತೆ, ಹಾಗಾಗಿ ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕಪ್ಪರಿಗೆಲ್ಲ ಸ್ಯಾಂಡ್ವಿಚ್ ಎಲ್ಲ ಮಾಡಿಕೊಟ್ಟೆ. ಕಾಫಿ ಎಲ್ಲ ಆಗಿದ ನಂತರ ನಂತರ ಇದು ಕಳಾಲೆ ತೊಗೊಂಬಂದಿದ್ರಲ್ವ ಊರಿಂದ ಚಿಕ್ಕಪ್ಪ, ಅದನ್ನು ಆಂಟಿ ನಮ್ಮ ಆಂಟಿ ಫೋನ್ ಮಾಡಿ ಹೇಳಿದ್ರು ನನಗೆ. ಅವರು ಕಟ್ ಮಾಡಿ ಇದು ಎರಡು ದಿನ ಸಾ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ರಂತೆ. ನಂತರ ಮತ್ತೆ ಇವು ಇಲ್ಲಿಗೆ ತೊಗೊಂಡು ಬಂದರು ಅಲ್ವಾ, ಬೆಂಗಳೂರಿಗೆ ಬರಬೇಕಾದ್ರೆ ತೊಗೊಂಡು ಬಂದರು. ತೊಗೊಂಡು ಬರ್ಬೇಕು ಮತ್ತು ಅದನ್ನೆಲ್ಲ ಕವರಲ್ಲೆಲ್ಲ ಕಟ್ಕೊಂಡ್ಬಂದಿದ್ರಲ್ಲ, ಹಾಗಾಗಿ ಇನ್ನೂ ಒಂದೆರಡು ಸರಿ ವಾಶ್ ಮಾಡಿಬಿಟ್ಟು ಹಾಗೇ ಎತ್ತಿಡು ಅಂತ, ಸ್ವಲ್ಪ ನೀರು ಹಾಕಿ ಎತ್ತಿಡು ಅಂತ ಹೇಳಿದರು ಆಂಟಿ. ನಾನು ಹಾಗೇ ಇನ್ನು ಒಂದು ಬಾಕ್ಸಲ್ಲಿ ಸ್ವಲ್ಪ ನೀರು ಹಾಕಿ ಎತ್ತಿಟ್ಟಿದ್ದೀನಿ. ಮತ್ತು ಫಿಶ್ ಎಲ್ಲ ತೊಗೊಂಬಂದಿದ್ರಲ್ಲ ಚಿಕ್ಕಪ್ಪ, ಅದನ್ನು ಕೂಡ ಇನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು ಬಿಸಿ ಮಾಡಿ ಎಲ್ಲರಿಗೂ ಊಟಕ್ಕೆ ಅಂತ ಹೇಳಿ ನಾನು ತರಕಾರಿ ಸಾಂಬಾರು ಮಾಡಿದ್ದೆ. ರೈಸು, ತರಕಾರಿ ಸಾಂಬಾರು, ಫಿಶ್ಶು ಎಲ್ಲ ಹಾಕಿ ಊಟಕ್ಕಾಯಿತು. ನೈಟಿಗೆಲ್ಲ ಅದು ಮುಗ್ದೋಯ್ತು. ಇದು ನೆಕ್ಸ್ಟ್ ಡೇ. ನಾನು ಇದನ್ನು ಇನ್ನೊಂದು ಬಾಕ್ಸಲ್ಲಿ ಕಳಾಲೆನ ಹಾಕಿ ನೆನೆ ಹಾಕಿಟ್ಟಿದ್ದೆ ಅಲ್ವಾ, ನಮ್ಮ ಆಂಟೀಸ್ ಅದು ಏನು ನೀರು ಹಾಕಿಟ್ಟಿರ್ತೀವಿ ಅದೇ ನೀರಲ್ಲೇ ನೀನು ಸಾ ಇದು ಪಲ್ಯನ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಅದೇ ನೀರನ್ನು ಒಂದು ಕುಕ್ಕರ್ಗೆ ಎಲ್ಲ ಹಾಕೋತಾ ಇದ್ದೀನಿ. ಜೊತೆಗೆ ಕಳಾಲೆನೂ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಕಾಳುಗಳನ್ನೆಲ್ಲ ನೆನೆ ಹಾಕಿಟ್ಟಿದ್ದೆ. ಕಾಬೂಲ್ ಕಡಲೆನೂ ಇದೆ, ಇನ್ನೊಂದು ಕಡಲೆನೂ ಇದೆ, ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ. ಹಾಗೆ ಮತ್ತು ನೆಕ್ಸ್ಟು ಕಳಾಲೆ ತುಂಬಾ ಹೀಟು, ಹಾಗಾಗಿ ಆಂಟಿ ಸ್ವಲ್ಪ ಹೆಸರು ಬೇಳೆನ ಜೊತೆಗೆ ಹಾಕು, ಹೆಸರು ಬೇಳೆ ತಂಪು ತುಂಬ, ಇದ್ರ ಜೊತೆಗೆ ಹಾಕೋದ್ರಿಂದ ಸ್ವಲ್ಪ ಹೀಟ್ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಹೇಳಿದರು. ನಾನು ಅದನ್ನೇ ಹಾಕಿದ್ದೀನಿ. ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಇದಕ್ಕೆ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕು ಅಷ್ಟು ಹಾಕಿ ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ತಾ ಇದ್ದೀನಿ. ಊರಲ್ಲಿ ಎಲ್ಲ ಹಾಗೆ ಬೇಯಿಸ್ತಾರೆ ಕಳಾಲೆನ, ತುಂಬ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ಮ್ಯೂ ನಾನು ಇಲ್ಲಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿಟ್ಟಿರೋದ್ರಿಂದ ಜಾಸ್ತಿ ಏನು ಟೈಮ್ ಬೇಕು ಅಂತ ಅನಿಸ್ಲಿಲ್ಲ. ಹಾಗೆ ಇದನ್ನು ಪಲ್ಯ ಮಾಡೋದಕ್ಕೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಇದು ಒಗ್ಗರಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಹಸಿ ಒಂದು ನಾಲ್ಕು ಹಸಿಮೆಣಸು, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಬೇಯಿಸಿಟ್ಕೊಂಡಿರುವಂಥ ಕಳಾಲೆ ಕಾಳು ಎಲ್ಲ ಇತ್ತಲ್ವ, ಇದನ್ನೆಲ್ಲ ಹಾಕ್ಕೊಂಡು ನಂತರ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಚಿಕ್ಕಪ್ಪ ಜಾಸ್ತಿ ಕಳಾಲೆ ತೊಗೊಂಬಂದುಬಿಟ್ಟಿದ್ರು. ನಾನು ಮತ್ತು ಹಾಗೆ ರೊಟ್ಟಿ ಎಲ್ಲ ಮಾಡೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು, ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಾಗುತ್ತೆ ಇದು. ಹಾಗಾಗಿ ನಾನು ಅಕ್ಕಿ ರೊಟ್ಟಿ ಜೊತೆಗೆ ಕಳಾಲೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಪಲ್ಯ ಮಾಡಿ ರೆಡಿ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದಿದ್ದೆ. ನಂತರ ಮಕ್ಕಳು, ಮಗಳಂತೂ ಸ್ಕೂಲಿಂದ ಬರಬೇಕಾದ್ರೆ ತಾತ ಬರಲೇಬೇಕು ನನ್ನನ್ನು ಕರ್ಕೊಂಡೋಗೋಕ್ಕೆ ಅಂತ ಹೇಳಿದ್ಲು. ಹಾಗಾಗಿ ತಾತನ ಕೂಡ ಜೊತೆಗೆ ಕರ್ಕೊಂಡೋಗಿ ಮಕ್ಕಳನ್ನ ಕರ್ಕೊಂಡು ಬಂದ್ವಿ ಮನೆಗೆ.
ಹಾಗೆ ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. Okay, thank you friends.